Ex Paramilitary Force Welfare Association Hungund ಮತ್ತು ಇಳಕಲ್ ತಾಲೂಕಿನ ಒಂದು ಉ- ಸಂಘದ ಉದ್ಘಾಟನಾ ಸಮಾರಂಭ ಇದ್ದು, ಅದು ಹತ್ತ ಇವತ್ತ ಫೆಬ್ರವರಿ ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಬಸವ ಮಂಟಪದಲ್ಲಿ ಜರುಗಲಿದೆ. ನಾನು ಅಧ್ಯಕ್ಷನಾಗಿ ಪ್ರಭುಲಿಂಗಯ್ಯ ಕಾಳಸ್ತಿಮಠ ಹಾಗೂ ನನ್ನ ಸ ಉಪಾಧ್ಯಕ್ಷರಾದ ಹಜರತ್ ಸಾರಿ ಹೈದರಾಬಾದ್ ಹಳ್ಳಿಯವರು ಹಾಗೂ ಕಾರ್ಯದರ್ಶಿಯಾದ ಉಮ್ಮುಚಿಗೆಯವರು, ಖಜಾನ್ಸಿಯಾದ ಹಜರತ್ ಅವರು, ಇನ್ನಿತರ ನಮ್ಮ ವರ್ಗದವರು ಇದ್ದಾರೆ. ಸೊ ಈ ಸಂಘ ಉದ್ಘಾಟನಾ ಸಮಾರಂಭ ಇದ್ದು ಕೂಡ ಎದಕ್ ಎದಕ್ಕೋಸ್ಕರ ನಾವು ಮಾಡ್ತಾ ಇದ್ವಿ ಅಂದ್ರೆ, ಹುನಗುಂದ ಮತ್ತು ಇಳಕಲ್ ತಾಲೂಕಿನಲ್ಲಿ ಇದು ಸುಮಾರು ಒಂದು ನೂರ ಎಂಬತ್ತೈದು ಜನ ನಮ್ಮ ಹಾಲಿ ಮತ್ತು ಎಕ್ಸ್ ಅವರು ಮೆಂಬರ್ಸ್ ಇದ್ದಾರೆ. ಯಾಕೆ ಮಾಡ್ತಾ ಇದ್ವಿ ಅಂದ್ರೆ, ನಮ್ದೊಂದು ಉದ್ದೇಶ ಇದೆ. ಇಲ್ಲಿರೋ ಜನಗಳಿಗೆ ಸರಿಯಾಗಿ ಟೈಮ್ ಟು ಟೈಮ್ ನಮಗೆ ಪೆನ್ಷನ್ ಆಗಲಿ ಇನ್ನಿತರ ಸೌಲಭ್ಯಗಳು ಸಿಗ್ತಾ ಇಲ್ಲ. ಇದಕ್ಕೋಸ್ಕರವಾಗಿ ನಮ್ಮ ಫ್ಯಾಮ್ಲಿಗೆ ಇನ್ನಿತರ ಫ್ಯಾಮ್ಲಿಗಳಿಗೂ ಈ ಒಂದು ಆ, ನಮ್ಮ ಉದ್ದೇಶ ಇಟ್ಟುಕೊಂಡು ಅವ್ರಿಗೆ time to time, for example, ನಮಗೆ ಸರಿಯಾಗಿ ಆ, ಇದು ಸಿಗ್ತಾ ಇಲ್ಲ, ಮೆಡಿಕಲ್ ಫೆಸಿಲಿಟಿ ಸಿಗ್ತಾ ಇಲ್ಲ, ಎಜುಕೇಶನ್ ಫೆಸಿಲಿಟಿ ಸಿಗ್ತಾ ಇಲ್ಲ, ಈ ಉದ್ದ ಕ್ಯಾಂಟೀನ್ ಫೆಸಿಲಿಟಿ ಸಿಗ್ತಾ ಇಲ್ಲ. ಈ ಉದ್ದೇಶ ಇಟ್ಟುಕೊಂಡು ನಮ್ಮ ಇನ್ನೂ ಅನ ಹಲವಾರು ಬೇಡಿಕೆಗಳಿವೆ. ಇದಕ್ಕೋಸ್ಕರವಾಗಿ ನಮ್ಮ ಉದ್ಘಾಟಕರಾದ ಆ, ವಿಜನ್ ಕಾಶಪ್ಪನವರು, ಜನಪ್ರಿಯ ಶಾಸಕರು, ಅವರು ಆಗಮಿಸಲಿದ್ದಾರೆ. ಮತ್ತು ತಿಮ್ಮಾಪುರ ಸರ್ ಆಗಮಿಸಿದ್ದಾರೆ, ಡಿ ಸಿ ಮೇಡಮ್ ಇದ್ದಾರೆ, ಆ, ಮತ್ತೆ ಎಸ್ ಪಿ ಸರ್ ಇದ್ದಾರೆ, ಇನ್ನಿತರ ಹಲವಾರು ಆ, ಸ್ವಾಮಿಗಳು ಇದ್ದಾರೆ, ಅಜ್ಜ ಅವರಿದ್ದಾರೆ, ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. Thank you. Hmm.
N C C ವಿದ್ಯಾರ್ಥಿಗಳು ನಾವು ಎಲ್ಲರೂ ಕೂತ್ಕೊಂಡು ಮೆರವಣಿಗೆ ಮುಖಾಂತರ ಬಸವ ಮಂಟಪಕ್ಕೆ ಹೋಗ್ತೇವೆ. ಬಸವ ಮಂಟಪಕ್ಕೆ ಮುಕ್ತಾಯ ಮಾಡ್ಕೊಂಡು ಅಲ್ಲಿಂದ ವೇದಿಕೆ ಕಾರ್ಯಕ್ರಮ ಮಾಡ್ಬೇಕಂತ ನಾವೆಲ್ಲ ತೀರ್ಮಾನ
ತೀರ್ಮಾನ ಮಾಡಿ.
ತಹಸೀಲ್ದಾರ್ ಕಚೇರಿಯಿಂದ ಯಾವ ಯಾವ
ಫ್ಲಾಗ್ ಮಾರ್ಚ್.
ಭಾರತ ಮಾತಾ ಫ್ಲಾಗ್ ಮಾರ್ಚ್ ಒಂದಿಗೆ ಎಲ್ಲರೂ
ಭಾರತ
ಭಾರತ ಮಾತೆಯ ಭಾವಚಿತ್ರ.
ಭಾರತ ಮಾತೆ ಭಾರತ
ಆ, ಭಾರತ ಜೈಕಾರಿ, ಅಲ್ಲಿಂದ ನಮ್ಮ ಜೈ ಜವಾನ್ ಜೈ ಕಿಸಾನ್, ಭಾರತ್ ಮಾತಾ ಕಿ ಜೈ, ಈ ಒಂದು ಸ್ಲೋಗನದಿಂದ ನಾವು ಪಾದಯಾತ್ರೆ ಆ, ಕೈಗೊಳ್ತಾ ಇದ್ದೀವಿ ಸರ್. ಫ್ಲಾಗ್ ಮಾರ್ಚ್ ಬೆಳಗ್ಗೆ ಆ, ಎಂಟು ಮೂವತ್ತರಿಂದ ಹಿಡಿದು ಹತ್ತು ಮೂವತ್ತರವರೆಗೆ ನಮ್ಮ ಫ್ಲಾಗ್ ಮಾರ್ಚ್ ಇರ್ತೈತಿ. ಹನ್ನೊಂದು ಗಂಟೆಗೆ ನಮ್ಮ ಕಾರ್ಯಕ್ರಮ ಶುರು ಆಗ್ತದೆ
ಪ್ಯಾರಾಮಿಲಿಟರಿ ಇಲಾಖೆ ಮತ್ತೆ ಯಾಕೆ?
ಸರ್.
ಪ್ಯಾರಾಮಿಲಿಟರಿ ಇಲಾಖೆ.
ಇವರ ಬಾಗಲಕೋಟೆ.
ಹಾ. ರಾಜ್ಯದ ಅಧ್ಯಕ್ಷರಾದ ನಮ್ಮ ಎನ್ ಪಿ ಆರ್ ರೆಡ್ಡಿ ಅಲ್ಲಿಂದ ಹ್ಮ್? ಅದ ರಾಜ್ಯದ ಯಾರ್ದು ಹೇಳ್ಬೇಕು? ಯಾರ್ದು? ಅದೇ ಅದೇ.
N P C A P F ರಾಜ್ಯಾಧ್ಯಕ್ಷರಾದ ಎನ್ ಪಿ ಆರ್ ರೆಡ್ಡಿ ಅವರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಉಪಾಧ್ಯಕ್ಷರು ಬರ್ತಾ ಇದ್ದಾರೆ, ಗೌರವಾಧ್ಯಕ್ಷರು ಬರ್ತಾ ಇದ್ದಾರೆ, ಹಲವಾರು ತಾಲೂಕಿಂದ ಕೂಡ ಬರ್ತಾ ಇದ್ದಾರೆ. ಸುತ್ತಮುತ್ತಲ ಬದಾಮಿ ತಾಲೂಕು ಇರ್ಬೋದು, ಮುದ್ದೇಬಿಹಾಳ ತಾಲೂಕು ಇರ್ಬೋದು, ಲಿಂಗಸೂರ್ ತಾಲೂಕು ಇರ್ಬೋದು, ಜಮಖಂಡಿ, ಮುಧೋಳು, ಬಾಗಲಕೋಟೆ ಜಿಲ್ಲೆಯ ಎಲ್ಲಾ ಪದಾಧಿಕ ಪದಾಧಿಕಾರಿಗಳು ಅಧ್ಯಕ್ಷರು ಕೂಡ ಆಗಮಿಸಲಿದ್ದಾರೆ ಈ ಸರ್ಕಾರ ಬೀಳಗಿ
ಬಾಗಲಕೋಟೆ ಜಿಲ್ಲೆ ಎಲ್ಲ ತಾಲೂಕು.
ಹಾ ಎಲ್ಲ ತಾಲೂಕುಗಳು, ರಾಜ್ಯದಿಂದ ಕೂಡ ಹಲವಾರು ಸದಸ್ಯರು, ಗೌರವಾನ್ವಿತ ಅಧ್ಯಕ್ಷರು ಬರ್ತಾ ಇದ್ದಾರೆ.
ಉದ್ಘಾಟನೆ ಒಂದು ಮತ್ತೇನು ವಿಶೇಷ ಕಾರ್ಯಕ್ರಮ ಇದೆ?
ವಿಶೇಷ ಕಾರ್ಯಕ್ರಮ ಒಂದು ವಿಶೇಷ ಕಾರ್ಯಕ್ರಮ ಜ್ಯೋತಿ ಬೆಳಗಿಸೋದಿದೆ ಸರ್. ಜ್ಯೋತಿ ಬೆಳಗಿಸೋದಿದೆ,
ಜ್ಯೋತಿ ಬೆಳಗಿಸುವುದರ ಮೂಲಕ ನಮ್ಮ ಸಂಘದ ಉದ್ಘಾಟನೆಯನ್ನು ಮಾಡ್ತೀವಿ.
ಉದ್ಘಾಟನೆ ಮಾಡ್ತಾರೆ.
ವಿಶೇಷ ಮತ್ತೇನಾದ್ರು ಕಾರ್ಯಕ್ರಮ ಇದೆ?
ವಿಶೇಷ
ಶಾಲಾ ಮಕ್ಕಳಿಂದ ಸಂಸ್ಕೃತಿ ಕಾರ್ಯಕ್ರಮನ ಅದರಲ್ಲಿ ಹಮ್ಮಿಕೊಂಡಿದ್ದೀವಿ ಸರ್.
ಹ್ಮ್
ಈ ಹೈಸ್ಕೂಲ್ ಅಥವಾ ಕಾಲೇಜಿಂದ ಏನು ಮಕ್ಕಳು ಬರ್ತಿದ್ದಲ್ಲ ಸ್ಟೂಡೆಂಟ್ಸ್, ಅವರಿಂದ ಕೂಡ ನಾವು ಸಂಸ್ಕೃತಿ ಕಾರ್ಯಕ್ರಮವನ್ನು ಅದರಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ ಸರ್.
ಅಲ್ಲಿಂದ ನಮ್
ಈ ಬಿ ಎಸ್ ಎಫ್ ಸರ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಬಾರ್ಡರ್ನಲ್ಲಿ ಮತ್ತು ಬಾಂಗ್ಲಾದೇಶ ಬಾರ್ಡರ್ನಲ್ಲಿ ಡ್ಯೂಟಿ ಮಾಡ್ತೀವಿ.
ಬಾಂಗ್ಲಾದೇಶ ಬಾರ್ಡರ್,
I T B P Indian Tibet border police ಅಂತ ಅದೇ ಕಡೆ ಕಾಯ್ತಿರ್ತಾರೆ ಸರ್ ಅವರು.
ಚೀನಾ ಚೀನಾ ಬಾರ್ಡರ್ ಬರ್ತದೆ. ಎಸ್ ಎಸ್ ಬಿ ಈ ಕಡೆ ಮೇಘಾಲಯ ಬಾರ್ಡರ್, ಮೇಘಾಲಯ ಬಾರ್ಡರ್ ಬರ್ತದೆ.
ನೇಪಾಳ ಬಾರ್ಡರ್ ಕಡೆ ಇವರು ನಮ್ಮ ಡ್ಯೂಟಿ ಬರ್ತದೆ.
ಈಗ ಇದ್ರೊಳಗೆ ಮಾಜಿ ಸೈನಿಕರು ಅವ್ರು ಏನು ಬ ಆ ಆ ಸಂಘ ಬರಲ್ರಿ?
ಇಲ್ಲ, ಇವರು ಮಾಜಿ ಸೈನಿಕರೇ,
ಅದ್ರಲ್ಲಿ ಬರಲ್ಲ ಸರ್, ಅದ್ರಲ್ಲಿ ಬರಲ್ಲ
ಹಾಂ.
ಬಟ್ ಅವು ಕೆಲವೊಂದಿಷ್ಟು ಹುದ್ದೆಗಳ ವಿಷಯದಾಗ ಅವರು ಇವರು ಡಿಫ್ರೆಂಟ್ ಅದ.
ಸರ್. ಅದು ಅದರಲ್ಲಿ ಏನ್ ಮಾಡಿ ಸರ್, ಮೊದಲಿನ state government, central
ಇಲ್ಲ, ಇದ್ರೊಳಗೆ ಅವ್ರು ಇಲ್ಲ.
ಇಲ್ಲ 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 ಇಲ್ಲ.
government sir ಏನ್ ಮಾಡಿದಾರ,
ಅವ್ರದ್ದು
ಈಗ ಸದಸ್ಯತ್ವ ಎರಡು ಕಡೆ ಇರ್ತದೆ.
ಸೆಂಟ್ರಲ್ ಗೌರ್ಮೆಂಟ್
ಹ್ಞೂ ಸರ್.
ಸದಸ್ಯತ್ವ ಅಲ್ಲಿ ಇಲ್ಲಿ ಎರಡು ಇರ್ತದೆ.
ಸರ್, ಇಲ್ಲ, ಸದಸ್ಯತ್ವ ತೊಗೊಳಕ್ ತೊಗೊಂಡೀವಿ ಸರ್ ನಾವು.
ಇಲ್ಲ ಇಲ್ಲ ಇರಂಗಿಲ್ಲ ಸರ್, ಇಲ್ಲ ಇಲ್ಲ ಇರಂಗಿಲ್ಲ.
ಆ ಸದಸ್ಯತ್ವ ಸದಸ್ಯರು ಅದೀವಿ ಅದ್ರಾಗ.
ಹಾಂ.
ಆದ್ರೆ ನಮ್ಮ ಡಿಪಾರ್ಟ್ಮೆಂಟೇ ನಮ್ಮದೇ ಬೇರೆ, ನಮ್ಮ ಡ್ಯೂಟಿನೂ ಅದೇ ಪ್ರಕಾರ ಇದೆ.
ಸರ್ ಅದಕ್ಕೆ ಅದು ಗೌರ್ಮೆಂಟ್ ಅವ್ರಿಗೆ ಒಂದು ಆ್ಯಸ್ ಪರ್ ನಮ್ಗೆ ಹೆಂಗೆ ಸಂಘದ ಬೋರ್ಡ್ ಇರ್ತೈತಿ, ಆ ಥರ ಬೋರ್ಡಲ್ಲಿ ಅವರು ಆ ಥರ ಒಂದು ಆರ್ಗನೈಸ್ ಮಾಡಿಬಿಟ್ಟಿದ್ದಾರೆ ಸರ್. ಅದು ಸೆಂಟ್ರಲ್ ಗೌರ್ಮೆಂಟ್ ಅಪ್ರೂವಲ್ ಮಾಡೈತಿ. ಅದರಲ್ಲಿ ಏರ್ ಏರ್ ಫೋರ್ಸು, ನೇವಿ, ಆಮೇಲೆ ಮಿಲ್ಟ್ರಿ ಇವರೆಲ್ಲ ಬರ್ತಾರೆ. ಅವ್ರಿಗೆ ಎಕ್ಸ್ ಸರ್ವಿಸ್ ದರ್ಜೆ ಸಿಗ್ತೈತಿ, ಕ್ಯಾಂಟೀನ್ ಫೆಸಿಲಿಟಿ ಸಿಗ್ತೈತಿ, ಹೆಲ್ತ್ ಫೆಸಿಲಿಟಿ ಸಿಗ್ತೈತಿ, ಎಜುಕೇಷನ್ ಫೆಸಿಲಿಟಿ ಸಿಗ್ತೈತಿ, ರೀ ಎಂಪ್ಲಾಯ್ಮೆಂಟ್ಸ್ ಫೆಸಿಲಿಟಿ ಸಿಗ್ತೈತಿ. ಇದು ಯಾವುದೇ ಥರ ಫೆಸಿಲಿಟೀಸ್ ನಮಗಿಲ್ಲ. ಫಸ್ಟ್ ಗೋಲಿ ಸಿಗೋದು ಅದು ಒಂದು ಸಿಗ್ತೈತೆ ನಮ್ಗೆ. ಫಸ್ಟ್ ಬಾರ್ಡ್ರಲ್ಲಿ ಗೋಲಿ ಸಿಗೋದು ಅಂದ್ರೆ ಫಸ್ಟ್ ನಮಗೆ ಸಿಗೋದು. ಛತ್ತೀಸ್ಗಢ ಇರ್ಬೋದು, ಇನ್ನಿತರ ಬಾರ್ಡ್ರಿ ಬಾಂಗ್ಲಾದೇಶ್ ಇರ್ಬೋದು, ಗುಜರಾತ್ ಇರ್ಬೋದು, ಕಚ್, ಸೌರಾಷ್ಟ್ರ ಸೌರಾಷ್ಟ್ರ ಅಲ್ಲಿಂದ ರಾಜಸ್ಥಾನ, ಕಾಶ್ಮೀರ, ಈ ಎಲ್ಲನಲ್ಲಿ ಡ್ಯೂಟಿ ಮಾಡೋದಂದ್ರೆ ನಾವೇ ಫಸ್ಟ್ ಗೋಲಿ ಸಿಗೋದು ನಮಗೆ.
ಈಗ ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಪಾರ್ಲಿಮೆಂಟ್
ಅಲ್ಲ ಸರ್, ಈಗ ರಾಜ್ಯದಾಗ ನೀವು ಬೋರ್ಡ್ ಮಾಡಕ್ಕೆ ಯಾಕೆ ಪ್ರಯತ್ನ ಮಾಡ್ತಾರೆ ಎಲ್ಲಂತ್ರಿ?
ಹಾಂ ಸರ್.
ಪಾರ್ಲಿಮೆಂಟ್ನ್ಯಾಗ ಟೆರರಿಸ್ಟ್ ಅಟ್ಯಾಕ್ ಆದರೂ ಎಲ್ಲ ಸುರಕ್ಷೆ
ರಾಜ್ಯದೊಳಗೆ ಈ ಬೋರ್ಡ್ ಸರ್ಕಾರದಾಗ ಮಾಡಕ್ಕೆ ಯಾಕೆ?
ಸರ್ ಸರ್ ಇವಾಗ ಅದನ್ನು ಯಾಕಂದ್ರೆ ಸರ್, ಇವಾಗ ಬೋರ್ಡ್ ಮಾಡಿದ್ರೆ ಸೆಂಟ್ರಲ್ ಸ್ಟೇಟ್ ಗೌರ್ಮೆಂಟಲ್ಲಿ ಬರುತ್ತೆ.
ಮಾಡಿದ್ದೇ ನಮ್ಮ ಪ್ಯಾರಾಮಿಲಿಟ್ರಿ ಮಾಡಿದ್ದು.
ಬೋರ್ಡ್ ಅಂದ್ರೆ ಹಲವಾರು ಸಮಸ್ಯೆಗಳು ಗೌರ್ಮೆಂಟಿಗೆ ಸಿಗುತ್ತೆ ನನಗನ್ಸ್ಮಟ್ಟಿಗೆ. ಅವ್ರು ಮೊದಲು ಫಂಡ್ ಬೇಕು, ಆಮೇಲೆ ರೀ ಎಂಪ್ಲಾಯ್ಮೆಂಟ್ ಯಾವ ಥರ ಯೂಸ್ ಮಾಡ್ಕೋಬೇಕು ಅಂತ ಅವ್ರದ್ದೇನೋ ಅದಕ್ಕೋಸ್ಕರವಾಗಿ ಕೆಲವು ಸ್ಟೇಟ್ದಲ್ಲಿ ಕೊಟ್ಟಿದ್ದಾರೆ, ಆಂಧ್ರದಲ್ಲಿ ಕೊಟ್ಟಿದ್ದಾರೆ, ಯು ಪಿದಲ್ಲಿ ಕೊಟ್ಟಿದ್ದಾರೆ,
ಹರಿಯಾಣದಲ್ಲಿ
ಹರಿಯಾಣ
ಸೇಮ್ ಹರಿಯಾಣ
ರಾಜಸ್ಥಾನ
ಕೊಟ್ಟಿದ್ದೀವಿ, ಪಂಜಾಬ್ ಕೊಟ್ಟಿದ್ದೀವಿ.
ಕೊಟ್ಟಿದ್ದಾರೆ, ಪಂಜಾಬ್ ಕೊಟ್ಟಿದ್ದಾರೆ, ರಾಜಸ್ಥಾನ ಕೊಟ್ಟಿದ್ದಾರೆ.
ರಾಜಸ್ಥಾನ ಕೊಟ್ಟಿದ್ದಾರೆ, ರಾಜಸ್ಥಾನ ಕೊಟ್ಟಿದ್ದಾರೆ.
ನಮ್ಮ ಸ್ಟೇಟಲ್ಲಿ ಮಾಡ್ತಾ ಇಲ್ಲ.
ಅಲ್ಲ, ನೀವೆಲ್ಲ ನಿವೃತ್ತಿ ಆದ್ರೆ
ಇಡೀ ರಾಜ್ಯಾದ್ಯಂತ
ಮಾಡಿದ್ರು ಸರ್, ಹಲವಾರು ಆಗಿದೆ. ಇವಾಗ ಎರಡು ವರ್ಷ ಆಯ್ತು. ಇವನ್ ಜಂತರ್ ಮಂತ್ರಲ್ಲಿ ಎಷ್ಟೋ ಜನ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ ದಿಲ್ಲಿಯಲ್ಲಿ. ಸೊ ಅದಕ್ಕೂ ಏನು ರೆಸ್ಪಾನ್ಸ್ ಇಲ್ಲ ಸರ್.
ಕರ್ನಾಟಕದ ಅಷ್ಟೇ ಅಲ್ಲ, ಭಾರತದಾದ್ಯಂತ ಇದೆ.
ಎರಡ್ ಸಾವಿರದ ನಾಲ್ಕರಿಂದ ಪೆನ್ಷನ್ ಕೂಡ ಬಂದ್ ಮಾಡಿದ್ದಾರೆ.
ನಿಮ್ಗೆ ಪೆನ್ಷನ್ ಇಲ್ವಾ ಸರ್?
ಹಾ, ಪೆನ್ಷನ್ ಇಲ್ಲ ಸರ್.
ಇಲ್ಲ.
ಪೆನ್ಷನ್ ಇಲ್ಲ ನಮ್ಗೆ. ಆರ್ಮಿಯವ್ರಿಗೆ ಐತೆ ಪೆನ್ಷನ್.
ಹಾಂ ಹಾಂ.
ಅಂದ್ರೆ ಎರಡ್ ಸಾವಿರದ ಮುಂಚೆ ಏನು ಭರ್ತಿ ಆಗಿಲ್ಲ ಸರ್, ಅವ್ರಿಗೆ
ಎರಡ್ ಸಾವಿರದ ನಾಲ್ಕಕ್ಕಿಂತ ಮುಂಚೆ
ಎನ್ ಪಿ ಎಸ್ ಮಾಡ್ಯಾರ.
ಎರಡ್ ಸಾವಿರದ ನಾಲ್ಕಕ್ಕಿಂತ ನಂತರ ಯಾರು ಭರ್ತಿ
ಸರ್, ಇವಾಗ ಸರ್ ಒಂದು ವಿಷಯ ಏನಂದ್ರೆ, ಈಗ ಸದ್ಯಕ್ಕೆ ಏನು ಆರ್ಮಿಯವರು ಸಿಗ್ತಿರುವಂತಹ ಸೌಲಭ್ಯಗಳು ನಮಗೂ ಬೇಕು ಅನ್ನುವಂಥ ಉದ್ದೇಶದಿಂದ ಈ ಸಂಘವನ್ನು ಉದ್ಘಾಟಿಸ್ತಾ ಇದ್ದೀರಿ.
ಹೌದು ಸರ್, ಹೌದು ಸರ್, ಹೌದು. ಇದೇ ಮೇನ್.
ಫಸ್ಟ್ ಇದು ಆರ್ಮಿ ಬೋರ್ಡ್ ಐತ್ರಿ, ಡಿಸ್ಟಿಕ್ ಒಂದು ಬೋರ್ಡ್ ಐತಿ. ಡಿ ಸಿ ಆಫೀಸ್ನೊಳಗೆ ಒಬ್ರು ಆಫೀಸರ್ ಕುಂದಿರ್ತಾರೆ, ಅದಕ್ಕೆ ಕೌನ್ಸಿಲಿಂಗ್ ಮಾಡಕ್ಕಂತ. ಆದ್ರೆ ನಮ್ಮನ್ನು ಕೇಳೋರು ಯಾರು ಇಲ್ಲ.
ಆ, ನೀವು ಡ್ಯೂಟಿ ಮುಗಿಸ್ಕೊಂಡಾಗ ಸ್ಟೇಟ್ ಗೌರ್ಮೆಂಟ್ಗೆ ಜವಾಬ್ದಾರಿ ಕೊಟ್ಬಿಡ್ತಾರೆ ನಿಮ್ಗೆ.
ಎಲ್ಲಿ
ಏನೇನ್ ಸೌಲಭ್ಯ ಅಲ್ಲ, ಏನೇನ್ ಸೌಲಭ್ಯ ಕಲ್ಪಿಸ್ತೀರೋ ಅದು ಅವರಿಂದನೇ ತಗೋಬೇಕು ನೀವು. ಸೆಂಟ್ರಲ್ ಗೌರ್ಮೆಂಟ್ ಏನು ಕೊಡಲ್ಲ.
ಏನಿಲ್ಲ. ಇವು ರಾಜ್ಯ ಸರ್ಕಾರದವರು ನೀವು ಯಾರು ಅಂತ ಕೇಳ್ತಾರೆ. ಯಾವುದೇ ಆಫೀಸ್ನೊಳಗೆ ಹೋದ್ರು ನೀವು ಯಾರಪ್ಪ, ನೀವು ಸೈನಿಕರಲ್ಲ ಅಂತಾರೆ.
ಬಟ್ ಎರಡ್ ಸಾವಿರ ಎರಡ್ ಸಾವಿರದ ಹನ್ನೆರಡು
ನೀವು ಸೈನಿಕರಲ್ಲ. ಸೈನಿಕರಂದ್ರೆ ಯಾರು? ಆರ್ಮಿ, ನೇವಿ, ಏರ್ ಫೋರ್ಸ್ ಅವ್ರು ಅಷ್ಟೇ ಸೈನಿಕರು, ನೀವು ಅಲ್ಲ ಅಂತಾರೆ.
ಸರ್, ಎರಡ್ ಸಾವಿರದ ಹನ್ನೆರಡು ಹದಿಮೂರು ಲಾಸ್ಟ್ ಟೈಮ್ ಏನು ಸಿದ್ದರಾಮಯ್ಯ ಇದ್ದರು, ಅವಾಗ ಎಲ್ಲರೂ ಬೇಡಿಕೆಗಳು ತೊಗೊಂಡು ಹೋಗಿದ್ರು. ಬಟ್ ಅವರು ಎಕ್ಸ್ಪೆಕ್ಟ್ ಮಾಡಿದ್ರು ಏನಂತ, ನೀವು ಎಲ್ಲ ನಮ್ಮಲ್ಲೇ ಎಲ್ಲ ವಿಚಾರಗಳನ್ನು ತಿಳ್ಕೊಂಡ್ಬಿಟ್ಟು, ಇವಾಗ ಆಲ್ರೆಡಿ ಒಂದು ಬೋರ್ಡ್ ಇದೆ, ಸೈನಿಕರ ಬೋರ್ಡ್ ಇದೆ. ಸೈನಿಕರ ಬೋರ್ಡ್ ಅಂದ್ರೆ ಅದ್ರಾಗ ಮೂರು ಜನ ಬರ್ತಾರೆ, ನಾ ಹೇಳಿದಲ್ಲ, ಆರ್ಮಿ, ನೇವಿ, ಏರ್ಫೋರ್ಸ್. ಅದರಲ್ಲಿ ನೀವು ಕೂಡ ಕೂಡ್ಕೊಂಬಿಡಿ ಅಂತ ಒಂದು ಆರ್ಡರ್ ಮಾಡಿದ್ರು. ನೀವು ಅದರಲ್ಲಿ ಸದಸ್ಯರಾಗಿ ನೀವು ಫೆಸಿಲಿಟೀಸ್ ತಗೊಳ್ಳಿ ಅಂತ ಮಾಡಿದ್ರು. ಬಟ್ ಅವ್ರು ಆದಮೇಲೆ ನೆಕ್ಸ್ಟ್ ಒಂದು ಟೂ ಇಯರ್ಸಲ್ಲಿ ನಮ್ಮ ಇವರು ಬಂದರು, ಕುಮಾರಸ್ವಾಮಿ ಅವರು. ಅವಾಗ ಇನ್ನೂ ಜನ ಈ ಥರ ಆರ್ಮಿದವ್ರು ಹೋಗ್ಬಿಟ್ರು. ಏನು ಹೇಳಿದ್ರು ಸರ್, ಇದು ಅವ್ರದ್ದೇ ಬೇರೆ ಕಾನ್ಸೆಪ್ಟು, ನಮ್ಮದೇ ಬೇರೆ ಕಾನ್ಸೆಪ್ಟು, ಅವ್ರಿಗೆ ನಮ್ಗೆ ಆದ್ರೆ ನಮ್ಮ ಫಂಡ್ ಇರ್ಬೋದು, ಇನ್ನಿತರ ಸೌಲಭ್ಯಗಳು ನಮಗೆ ಬೇಕಾಗಿದ್ದು ಸಿಗಂಗಿಲ್ಲ ಸರ್, ಅದಕ್ಕೆ ಅದನ್ನ ಬಿಟ್ಬಿಡಿ ಸರ್ ಅಂತ ಹೇಳ್ಬಿಟ್ರು. ಅವ್ರು ಹಂಗೆ ನಾ ಆರ್ಡರ್ ಹೋಲ್ಡ್ ಹೋಲ್ಡ್ ಮಾಡಿ ಇಟ್ಬಿಟ್ರು ಸರ್. ಅದು ನಮ್ಗೆ ಅದು ಫೆಸಿಲಿಟೀಸು ಕೊಡ್ತಾ ಇಲ್ಲ.
ಅಲ್ಲ, ಈಗ ನಮ್ಮ ರಾಜ್ಯಕ್ಕಿಂತ ಬೇರೆ ಯಾವ ರಾಜ್ಯದಾಗ ನಿಮ್ಗೆ ಸೌಲಭ್ಯಗಳು?
ಅದೇ ಸರ್, ರಾಜಸ್ಥಾನ, ಪಂಜಾಬು, ಗುಜರಾತು, ಯು ಪಿ, ಕೆಲವು ಹರಿಯಾಣ, ಆಂಧ್ರ ಪ್ರದೇಶ.
ಅಲ್ಲಿ ಹೆಚ್ಚಿನ ಸೌಲಭ್ಯಗಳು ಅದಾವ ನಿಮ್ಮ
ಸೇಮ್ ಸರ್. ಅವ್ರು ಅಂದ್ರೆ
ಅಲ್ಲಿ ಈಕ್ವಲ್ ಮಾಡಿಬಿಟ್ಟಾರನ್ರಿ ಆ ಮಿಲಿಟರಿ ಅವ್ರನ್ನ ನಿಮ್ಮನ್ನ ಸೇಮ್ ಈಕ್ವಲ್.
ಹಾ, ಹೌದು ಸರ್. ಅವಾಗ ಏನ್ ಮಾಡ್ತಾರೆ, ರೀ ಎಂಪ್ಲಾಯ್ ಸಿಗ್ತದೆ. ಆಸ್ ಪರ್ ನಮ್ದು ಏನು ರ್ಯಾಂಕ್ ಇರ್ತೈತಿ, ಅವ್ರವ್ರ ಕ್ವಾಲಿಫಿಕೇಶನ್ನಾಗ ಕಾಲ್ಫಾರ್ ಮಾಡಿದ್ರು ಕೂಡ ಅದ್ರಲ್ಲಿ ಮೂರು ಇದ್ರೆ ಅದ್ರಲ್ಲಿ ನಮ್ದು ಒಂದು ಎರಡು ಇರ್ತೈತಿ, ಅವ್ರದ್ದು ಒಂದು ಇರ್ತೈತಿ. ಈ ಥರ ಈಕ್ವಲ್ ಮಾಡ್ಕೊಂಡು ಅವ್ರಿಗೆ ಫೆಸಿಲಿಟಿ ಸಿಗುತ್ತೆ ಸರ್. ಬಟ್ ನಮ್ಗೆ ಆ ಥರ ಯಾವುದೇ ಫೆಸಿಲಿಟಿ ಇಲ್ಲ, ನಮ್ಮ ರಾಜ್ಯದಲ್ಲಿ ಇಲ್ಲ.
ನಮ್ಮ ರಾಜ್ಯದಲ್ಲಿ ಇಲ್ಲ.
ನಮ್ಮ
ಇನ್ನೊಂದಾದ್ರೆ ಈ ಸಿ ಆರ್ ಪಿ ಎಫ್ ಇದೆ, ಬಾರ್ಡರ್ ಆದ್ರೆ ಬಿ ಎಸ್ ಎಫ್ ಇದೆ. ಅವಾಗ ಎಲ್ಲರೂ ಅಲ್ಲಲ್ಲಿ ಎಲ್ಲ ಡಿಪ್ಲಾಯ್ ಇದೆ ಸರ್, ಎಲ್ಲ ಮಿಕ್ಸ್ ಇವೆ. ಆದರೂ ಅಲ್ಲಿ ಹೆಲ್ಪ್ ಮಾಡಕ್ಕೆ ಹೋಗ್ಲೇಬೇಕು ನಾವು. ಸೊ ಆದ್ರೆ ಇಷ್ಟೆಲ್ಲ ತಗೊಂಡ್ರು.
ಅವ್ರು ಅಂಡರ್ ಗ್ರೌಂಡ್ ಇರ್ತಾರೆ, ತಳಗಿರ್ತೈತಿ ಎಲ್ಲ, ಮೊದಲಿಗೆಲ್ಲ ತಳಗಿರ್ತಾವೆ, ನಾವು ಮುಂದಿರ್ತೀವಿ.
ಹ್ಮ್ ಫಸ್ಟ್ ಗೋಲಿ ಅಂದಲ್ಲ ಸರ್ ಆಗಲೇ, ಫಸ್ಟ್ ಗೋಲಿ ನಮ್ಗೆ ಸಿಗೋದು ನಮಗೆ.
ಬಾರ್ಡರ್ ಶ್ರೀನಗರ.
ಗಂಡಾಂತರದೊಳಗೆ ಇವ್ರು ಬಳಸ್ಕೋತಾರೆ, ಈ ಸೌಲಭ್ಯ ಕೊಡಕ್ಕೆ ಇವ್ರು ವಂಚನೆ.
ಅಲ್ಲ, ಈಗ ವಾರ ಆಯ್ತಂದ್ರೂ ಕೂಡ, ವಾರ ಆಯ್ತಂದ್ರೆ first line B
ಎರಡು ಸಾವಿರದ ಹತ್ತರಲ್ಲಿ
ಆ grade B Saheb ಬಂದಾಗ ಅವ್ರಿಗೆ ಹೆಚ್ಚಿಗೆ ಗ್ರೇಡ್ ಐತಿ ನಿಮ್ಗೆ.
S F ಅದ ವಾರ್ನೊಳಗ. ಬಿ ಎಸ್ ಎಫ್ ಈಗ ಇಲ್ಲ ಮೀರಿತಪ್ಪ ಅಂದ್ರೆ ಆರ್ಮಿ ಅವ್ರು ಬರ್ತಾರೆ.
ಈಗ ತಮಗಾದ್ರೂ ಏನಂತ ಎಲ್ಲರಿಗೂ ಏ ಮಿಲ್ಟ್ರಿ ಬಂದಾರ, ಮಿಲ್ಟ್ರಿ ಬಂದಾರ ಅಂತೇಳಿ. ಆದರೆ ಮಿಲ್ಟ್ರಿ ಹೋದವರು ಯಾರಿಂದ ದೇಶ ಸುರಕ್ಷಿತ ಐತೆ ಅನ್ನೋದು ಇಲ್ಲಿ ಸಿವಿಲ್ ಪಬ್ಲಿಕ್ ಗೊತ್ತಿಲ್ಲ.
ಜನಸಾಮಾನ್ಯರಿಗೆ
ಗೊತ್ತಿಲ್ಲ. ಹಾಂ, ಫಸ್ಟ್ ಲೈನ್ ಡಿಫೆನ್ಸ್ ಅಂದ್ರೇನು? ಫಸ್ಟ್ ಲೈನ್ ಈಗ ಗಡಿ ಕಾಯು ಯೋಧ ಅಂತ ಬಂದಾನ ಅಂತೇಳಿ ಈಗ ಯಾರೋ ಇಲ್ಲಿ ಒಬ್ಬ ಆರ್ಮಿದವ ಬಂದ್ರೆ ಗಡಿ ಕಾಯ್ದು ಬಂದಾನ ಯೋಧ ಅಂತಾರೆ. ಗಡಿ ಯಾರು ಕಾಯ್ತಾರೆ ಅನ್ನೋದು ಗೊತ್ತಿಲ್ಲ ಜನರಿಗೆ, ಗೊತ್ತಿಲ್ಲ.
ಅವ್ರಿಗೆ ಕಿಲ್ಲರ್ ಇಲ್ಲ ಅಂತ ಗೊತ್ತಿಲ್ಲ ಅವ್ರಿಗೆ. ಆರ್ಮಿಯರ್ ಬೇಕು. ನಾನು ನಿಜ ಹೇಳ್ತೀನಿ, ನಮ್ಮ ಅಣ್ಣ ಸತ್ತೋದನ, ಅವ್ನು ಪಂಜಾಬ್ ಬಾರ್ಡ್ರ್ ನೋಡ್ಯಾನ, ಅವ್ನ ಬಾರ್ಡ್ರ ಗೊತ್ತಿಲ್ಲ.
ಈಗ ನಾವು ಒಂದು ಯುದ್ಧ ನಡೆದ್ರೂ ನಾವು ಗೈಡ್ ಇರಲಿಲ್ಲ ಅಂದರೆ ಅವರಿಗೆ ಲೋಕಲ್ ಲೊಕೇಶನ್ ಹೇಳೋರು ನಾವೇ ಬೇಕು ಮೊದಲು.
ಮತ್ತು ನಾವೆಲ್ಲ ಡ್ಯೂಟಿ ಮಾಡ್ತೀವಿ.
ಈಗ ನಾವಲ್ಲಿ ಡ್ಯೂಟಿ ಬಾರ್ಡರ್ದಾಗ ನಾವು ಮಾಡಕತ್ತೈತಿ, ಆರ್ಮಿದವರು ಬಂದ್ರೆ ಅಲ್ಲಿ ಬಾರ್ಡರ್ಕಂದ್ರೆ ಅಲ್ಲಿ ಲೊಕೇಶನ್ ನಾವೇ ತಿಳಿಸ್ಬೇಕು ಅವ್ರಿಗೆ, ಇಲ್ಲಿಂದ ಈ ಥರ ಇಲ್ಲಿ
ಇಲ್ಲ,
ಇನ್ಫಾರ್ಮೇಶನ್ ನೀವೇ
ಹೌದು,
ನಾವೇ ಬೇಕು.
ಗೂಢಚಾರ ನಿಮ್ಮದೇ ಎಲ್ಲ ನೀವು
ಮೇನ್ ಇನ್ಫಾರ್ಮೇಶನ್ ಎಲ್ಲ ನಮ್ಮ ಹತ್ರ ಸರ್, ಎಲ್ಲ
ಫಸ್ಟ್ ಗೋಲಿ
ಇಂಟೆಲಿಜೆನ್ಸ್
ಎಲ್ಲ
ಬರೆದು B S F, S S B ಇವು ಏನು ಪ್ಯಾರಾಮಿಲಿಟರಿ ಅದ ಅವೇ I T B P.
ಏನು
ಅದೇ ಹೋರಾಟ ಮಾಡಿದ ಮೇಲೆ ಉತ್ತರ ಅದನ್ನು ಕನ್ಸಿಡರ್ ಮಾಡ್ತೀವಿ, ಅದನ್ನು ವಿಚಾರ ಮಾಡ್ತೀವಿ.
ಎಷ್ಟು ವರ್ಷದಿಂದ ರೀ ಇದು?
ಇದು ಸುಮಾರು ನಾವು ಮಾಡ್ತಾ ಇದ್ದು ಒಂದು ಐದು ವರ್ಷ ಆಯ್ತು ಸರ್.
ಇಲ್ಲ ಅಂದ್ರೆ ನಿಮ್ಗೆ ರೆಸ್ಪಾನ್ಸ್ ಕೊಡ್ತಾ ಇಲ್ಲ?
ಬರ್ತಾ ಇಲ್ಲ.
ಏನು ಹೇಳ್ತಾ ಹೇಳ್ತಾ ಇದ್ದಾರೆ?
ಅದೇ ಅದನ್ನು ನಾವು ಕನ್ಸಿಡರ್ ಮಾಡ್ಕೊಳ್ತೀವಿ, ಮಾಡ್ತೀವಿ ಅನ್ನೋದು ಒಂದು ಅವ್ರದ್ದು ಎಲ್ಲ ಸಾಗಿಸ್ತಾ ಇದ್ದಾರೆ ಸರ್ ಅಷ್ಟೇ.
ಬರೀ ಇಷ್ಟ ಹೇಳ್ಕೊಂತ ಸಾಗಿ ಹಾಕ್ತಾರೆ.
ಬಟ್ ಇದರಲ್ಲಿ ಏನು ಮಾಡೋದು ಸರ್, ಫಸ್ಟ್ ಇದಕ್ಕಿಂತ ಮುಂಚೆ ಅಮಿತ್ ಶಾಕ್ಕಿಂತ ಮುಂಚೆ ಏನು ನಮ್ಮ ಇವರಿದ್ರು ಹೋಮ್ ಮಿನಿಸ್ಟ್ರು, ಅವಾಗ ನಮ್ಗೆ ಎಕ್ಸ್ ಪ್ಯಾರಾಮಿಲಿಟ್ರಿ ಅಂತ ಬಂತು, ಪ್ಯಾರಾಮಿಲಿಟ್ರಿ ಅಂತ ಬಂತು. ಇವಾಗ ಏನು ಮಾಡಿದ್ರು, ಅಮಿತ್ ಶಾ ಬಂದಮೇಲೆ, ಹೋಮ್ ಮಿನಿಸ್ಟರ್ ಬಂದಮೇಲೆ ನಮ್ಮ ಆರು ಜನ ಕೂರಿಸ್ಬಿಟ್ಟು ಇಲ್ಲ ಇದನ್ನು ಬೇರೆ ಮಾಡೋದು ಅಂತ ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸ್ ಅಂತ ಒಂದು ನೇಮ್ ಕೊಟ್ಟರು. ಇದರಲ್ಲಿ ನೋಡಿ ಸರ್, ಮುಂಚೆ ನಮ್ದಿತ್ತು ಎಕ್ಸ್ ಪ್ಯಾರಾಮಿಲಿಟ್ರಿ ಫೋರ್ಸ್ ಅಂತ ಬರ್ತಾ ಇತ್ತು, ಅದು ಕೂಡ ಇದೆ. ಬಟ್ ಇವಾಗ ಮತ್ತೆ ಸಿ ಎ ಪಿ ಎಫ್ ಅಂತ ಮಾಡಿದ್ರು ನಮ್ದೆಲ್ಲ ಸೇರಿಸಿ ರಿಟೈರ್ಡ್ ಆದ ಬಂದ ಮೇಲೆ.
ಒಂದು ಯೂನಿಟಿ ಮಾಡ್ಕೊಂಡು.
ಹಾಂ, ಯೂನಿಟ್ ಮಾಡ್ಕೊಂಡ್ರು. ಬಟ್ ನಮ್ಮ ಫೆಸಿಲಿಟೀಸ್ ಇಲ್ಲ. ಬಟ್ ಅವ್ರು ಮುಂಚೆ ಯಾವ ಉದ್ದೇಶಕ್ಕೋಸ್ಕರ ಈಗ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತದು. ನಾವು ಹೋರಾಡ್ತಾ ಇದ್ದೀವಿ, ಸತ್ಯಾಗ್ರಹ ಮಾಡ್ತಾ ಇದ್ದೀವಿ, ಅದರಿಂದ ನಮ್ಗೆ ಯಾವುದೇ ಒಂದು ಪ್ರಯೋಜನ ಸಿಗ್ತಾ ಇಲ್ಲ. ಇವನ್ ಡೆಡ್ ಬಾಡಿ ಬಂದರೂ ಕೂಡ ನಾವು ಎಲ್ಲರಿಗೂ ಕೂಡ ಹೇಳ್ಬೇಕಾಗುತ್ತೆ. ಇಲ್ಲಿ ಡಿ ಸಿ ಅವ್ರಿಗಿರ್ಬೋದು, ಎಸ್ ಪಿ ಅವ್ರಿಗಿರ್ಬೋದು, ಇನ್ನಿತರವ್ರಿಗೆ ಹೋಗಿ ಹೇಳ್ಬೋದು, ಹೇಳಕ್ಕೆ ನಾವೇ ಹೋಗ್ಬೇಕು. ಅದಕ್ಕೂ ಕೂಡ ನಮ್ಗೆ ಬಂದು ಸರಿಯಾಗಿ ಸನ್ಮಾನ ರೀತ ಆಗ್ತಾ ಇಲ್ಲ. ಸೊ ನಮ್ಮ ಬೋರ್ಡ್ ಇತ್ತು, ಅದರಲ್ಲಿ ಡಿ ಸಿ ಆಫೀಸಲ್ಲಿ ಒಂದು ಆಫೀಸ್ ಇದ್ದರೂ ಕೂಡ ಅವ್ರಿಗೆ ಇನ್ಫಾರ್ಮೇಷನ್ ಬರ್ತೈತಿ, ಮುಂದೆ ಆಗು ಹೋಗುಗಳು ಎಲ್ಲ ಕಾರ್ಯಗಳು ನಡೀತೈತಿ.
ಅಲ್ಲ, ಈಗ ನಿಮ್ಮವ್ರ ಅಕಸ್ಮಾತ್ ಇನ್ ಸರ್ವಿಸ್ ಯಾರಿಗಾರ ಸರಿಯಾಗಿ ರೆಸ್ಪಾನ್ಸ್ ಇಲ್ಲ ನಿಮ್ದು.
ಇಲ್ಲ, ಅದೇ ಇವಾಗ ಏನಾಯ್ತು ಸರ್, ಆರ್ಮಿದವರು ಇದ್ದರು ಕೂಡ ಅವರಿಂದ ಎಲ್ಲರಿಗೂ ಮೆಸೇಜ್, ಬೋರ್ಡ್ ಮೆಸೇಜ್ ಬಂದ್ಬಿಡ್ತದೆ. ಫಸ್ಟ್ ಕಾಮನ್ ಆಗಿ ವಾರಲ್ಲಿ ಮಾಡಿದ್ರು ಕೂಡ ಬರ್ತೈತಿ, ಬಂದು ಬರ್ತಾರೆ, ಎಲ್ಲರೂ ಬರ್ತಾರೆ. ಬಟ್ ನಮ್ದು ಏನಾಗಿದೆ, ಯಾವಾಗ ಯಾರಾದ್ರೂ ನಾವು ಹೋಗಿ ಹೇಳ್ಬೇಕು.
ಸ್ಥಳೀಯ ಬೋರ್ಡ್ ಇತ್ತಂದ್ರೆ ಅದಕ್ಕೆ ಸರಿಯಾಗಿ ಎಲ್ಲ ಥರ ಸ್ಪಂದನೆ ಇರ್ತದೆ.
ಹೌದು, ರೆಸ್ಪಾನ್ಸ್ ಹೌದು. ಇವಾಗ
ಅಲ್ಲ ಸರ, ನಿಮ್ಮ ರಾಜ್ಯ ಕಮಿಟಿ ಸ್ಟ್ರಾಂಗ್ ಇಲ್ಲ ಅಲ್ಲ ಸರ್?
ಇದೆ ಸರ್, ಎಲ್ಲ ಕಡೆ ಮಾಡ್ತಾ ಇದ್ದೀವಿ ಸರ್, ಎಲ್ಲ ಮಾಡಿದ್ರೆ ಹಿಂಗೆ
ಮತ್ತೆ
ಪ್ರಯತ್ನ ಇರುತ್ತೆ, ಬಟ್ ರಾಜಕೀಯ ಇಚ್ಛಾಶಕ್ತಿ ಬೇಕು.
ಸರ್. ಇನ್ನೊಂದು ಏನಂದ್ರೆ ನಾವು ಬೆಲ್ಟ್ ದಾರಿ ಆದ್ರಿಂದ ನಾವು ಒಂದು ರಿಸ್ಟ್ರಿಕ್ಷನ್ ಅಲ್ಲೇ ಹೋಗ್ಬೇಕಾಗುತ್ತೆ.
ಈಗ ಡಿಫೆನ್ಸು ಹೋಮ್ ಮಿನಿಸ್ಟ್ರಿ, ಡಿಫೆನ್ಸು ಹೋಮ್ ಮಿನಿಸ್ಟ್ರಿ ಡಿಸ್ಟೆನ್ಸ್ ಐತ್ರಿ ಬಾರ್ಡರ್.
ಹಾ ಅಷ್ಟೇ. ಹ್ಮ್
ಅದೇ ಡಿಸ್ಟೆನ್ಸ್
ರಕ್ಷಣಾ ಮಂತ್ರಿ, ಗೃಹ ಮಂತ್ರಿ.
ಡಿಫೆನ್ಸ್ ಮಿನಿಸ್ಟರ್ನ ಅದಾನ ಒಬ್ಬ.
ಹ್ಮ್
ಈಗ ನಮ್ಗೆ ಹೋಮ್ ಮಿನಿಸ್ಟರ್ದಾಗ ಆಯ್ತು, ಹೋಮ್ ಮಿನಿಸ್ಟರ್ ಎಲ್ಲ ಕಡೆ ಮಾಡ್ತಾರೆ.
ಈ ಕೇಂದ್ರದ ರಾಜನಾಥ್ ಸಿಂಗ್ ಅಮಿತ್ ಶಾ ಇಬ್ರು ಕೂಡಿ ಸಹಿ ಮಾಡಿಬಿಟ್ರೆ ಮುಗಿದೋತು ಇವ್ರ ಕೆಲಸ.
ಈ ತರ ಒಂದು ನಮ್ಗೆ ಹೌದು. ಹಾಂ, ಮುಗ್ದೋಗ್ಬಿಡ್ತೈತೆ.
ಹೋಗಿ ಇಲ್ಲಿ
ಇವಾಗ ಮತ್ತೆ ಮಾರ್ಚ್ ಏಪ್ರಿಲ್ ಸತ್ಯಾಗ್ರಹ ಇದೆ ಸರ್ ಜಂತರ್ ಮಂತ್ರಲ್ಲಿ.
ಹ್ಮ್.
ನಮ್ಮ ಪೂರಾ ಇಂಡಿಯಾದ ಸೇರಿಬಿಟ್ಟು, ಎಲ್ಲ ಇಂಡಿಯಾದವ್ರು ಸೇರಿಬಿಟ್ಟು ನಮಗೊಂದು ಸ್ವಲ್ಪ ರಿಸ್ಟ್ರಿಕ್ಷನ್ ಇದೆ ಸರ್. ಆ ಪ್ರಕಾರ ನಾವು ಸ್ವಲ್ಪ ಕಾಡಿ ಬೇಡಿ ಕೇಳ್ತಾ ಇದ್ದೀವಿ. ಬೇರೆಯವ್ರಿಗೆ ಮಾಡಿ ನಾವು ಆ ಥರ ಮಾಡೋದು ಅಂತ ನಮಗೂ ಒಂದು ಶೋಭಾ ತರೋದಿಲ್ಲ. ಬಟ್ ನಾವು ಒಂದು ಬೆಲ್ಟ್ ದಾರಿ ಇರೋದ್ರಿಂದ ನಮಗೊಂದು ರಿಸ್ಟ್ರಿಕ್ಷನ್ ಇದೆ. ನಾವು ಒಂದು ಅವ್ರಿಗೆ ಗೌರ್ಮೆಂಟ್ ಗೌರವ ಕೊಟ್ಟುಬಿಟ್ಟು ಅದರಿಂದ ನಾವು ತೊಗೊಳ್ಬೇಕಂತ ಕಾಯ್ತಾ ಇದ್ದೀವಿ ಸರ್, ಅಷ್ಟೇ.
ಅವ್ರದ್ದೇ ಆದಂಥ ರೀತಿ ರೀತಿ ನಿಯಮಗಳ ಪ್ರಕಾರ ಹೋಗ್ತದೆ.